ಪ್ಯಾರಾಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಮುಗುಳುವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೂರನಹಳ್ಳಿಯಲ್ಲಿರುವ ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜು ಬಳಿ ನೂತನ ಬಸ್ಟ್ಯಾಂಡ್ ವ್ಯವಸ್ಥೆ ಮಾಡಬೇಕೆಂದು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ನಗರದ ಮುಗುಳುವಳ್ಳಿ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯಲ್ಲಿ ತಮ್ಮ ಸಮಸ್ಯೆ ಹೇಳಿಕೊಂಡ ಕಾಲೇಜು ವಿದ್ಯಾರ್ಥಿಗಳು ಸಾರಿಗೆ ಸಮಸ್ಯೆಯನ್ನ ಸರಿಪಡಿಸುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಸರಿಯಾದ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಸರಿಯಾದ ಸಮಯಕ್ಕೆ ಬಸ್ ಬಾರದ ಕಾರಣ ಕಾಲೇಜುಗಳಿಗೆ ನಿಗದಿತ ಸಮಯಕ್ಕೆ ತಲುಪಲು ಸಾಧ್ಯವಾಗ್ತಿಲ್ಲ. ಅಷ್ಟೇ ಅಲ್ಲದೆ ಕಂಡಕ್ಟರ್ಗಳು ಕೂಡ ವಿದ್ಯಾರ್ಥಿಗಳೊಂದಿಗೆ ಅನುಚಿತವಾಗಿ ವರ್ತಿಸುತ್ತಿದ್ದಾರೆ. ಈ ಸಂಬಂಧ ಈ ಹಿಂದೆಯೂ ಕೂಡ ಪತ್ರ ಬರೆದಿದ್ವಿ, ಆದರೂ ಏನೂ ಪ್ರಯೋಜನವಾಗಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಮನವಿ ಮಾಡಿದರು. ಸಮಸ್ಯೆಗೆ ಸ್ಪಂದಿಸಿದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗೋಪಾಲ್ ಕೃಷ್ಣ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರಮೋದ್ BM ಅಂತ, ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜ್ ಸೂರನಹಳ್ಳಿಲಿ ಓದ್ತಿದ್ದೀನಿ. ಮುಗುಳಹಳ್ಳಿಯಿಂದ ವೋಕಲ್ ಫಾರ್ಮ್ ತನಕ ಸ್ಟ್ರೈಟ್ ರೋಡ್ ಇದೆಯಲ್ಲ, ಆ ರೋಡಲ್ಲಿ ನಾವು ತಿರುಗಾಡುವ ಹೊತ್ತಿಗೆ ತುಂಬ ವೆಹಿಕಲ್ಗಳು ತುಂಬ ಸ್ಪೀಡ್ ಇರುತ್ತೆ. ನನಗಾಗಿರೋ ಅನುಭವ ಹೇಳ್ಬೇಕಂದ್ರೆ, ನಾನು ನಿನ್ನೆ ಬೆಳಗ್ಗೆ ನಾನು ನನ್ನ ಫ್ರೆಂಡ್ ಇಬ್ಬರು ಒಂದೇ ಜಾಗದಲ್ಲಿ ಡೆತ್ ಆಗ್ತಿದ್ವಿ. ಸೊ ಅಲ್ಲಿ ಒಂದು ಹಂಪ್ಸ್ ಮಾಡ್ಕೊಡ್ಬೇಕಂತ ನಿಮ್ಮ ಹತ್ರ ಕೇಳ್ಕೊತೀನಿ.
ಹೆವಿ ಸ್ಪೀಡಾಗಿ ಬರುತ್ತೆ ಸರ್ ನಮಿಗೂ.
ಹೆವಿ ಸ್ಪೀಡಾಗಿ ವೆಹಿಕಲ್ಸು ಬರುತ್ತೆ, ಬಸ್ಗಳು ಸ್ಟಾಪ್
ಸರ್, ಏನಿಲ್ಲ ಅಂದ್ರೆ ಒಂದು 2-3 ಅಂತ.
ಸರ್, ನಾವೆಲ್ಲ ಒಂದು ಸರೌಂಡಲ್ಲಿ ನಿಂತ್ಕೊಂಡಿದ್ರೆ ಬಸ್ ನಿಲ್ಸೋದೇ ಒಂದು ಸೈಡ್ ಆಗ್ಬಿಡುತ್ತೆ ಸರ್. ನಾವು ಓಡೋಗ್ ಹತ್ಬೇಕು ಸರ್, ಏನು ರೆಸ್ಪಾನ್ಸ್ ಅನ್ನೋದೇ ಇರಲ್ಲ.
ಆಮೇಲೆ ಆ ಕಂಡಕ್ಟರ್ಗಳು ಹೆಂಗ್ ಬೇಕೋ ಹಂಗೆ ಬೈತಾರೆ, ಹೆಣ್ಮಕ್ಳು ಅಂತಾನೂ ನೋಡಲ್ಲ.
ಹಂಗೆ ಬೈತಾರೆ ಸರ್. ಸರ್, ನಾವು 4 ವರ್ಷದಿಂದ ಲೆಟರ್ ಹಾಕಿದೀವಿ ಸರ್, ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು ಅಂತ. ಅದು ಏನು ರೆಸ್ಪಾನ್ಸೇ ಇಲ್ಲ ಸರ್ ನಮಗೆ.
ಅಲ್ಲಿ ಬಸ್ ಸ್ಟ್ಯಾಂಡಲ್ಲೂ ಹಂಗೆ ಸರ್, ಫಸ್ಟು ಎಲ್ಲ ಜನಗಳನ್ನ ಹತ್ತಿಸ್ಕೊಂಡು ಆಮೇಲೆ ಸ್ಟೂಡೆಂಟ್ಸ್ನ ಹತ್ತಿಸ್ತಾರೆ. ಲಾಸ್ಟಿಗೆ ಟೈಮಿಗೆ ಸೆನ್ಸ್ ಆಗಿ
ಒಂದು ವೈಟ್ ಪೇಪರ್ ಕೊಟ್ಟು ಎಲ್ಲರಿಗೂ ರೈಟಿಂಗಲ್ಲಿ ಬರೆದು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳಿಪ್ಪ. ನಾವು will write ಇಟ್ಟು ಇವರು ನಮ್ಮ DC
ಕೊಟ್ಟಿದ್ದೀವಿ ಸರ್ ನಾವು.
ಇದೆಯಾ? ಕಾಪಿ ಇದೆಯಾ? ಅದು ಕಾಪಿ ಇದೆಯಾ? ಹಿಂದೆ ಕೊಟ್ಟಿರೋ ಕಾಪಿ ಇದೆಯಾ? ಯಾವತ್ತೂ ಅಷ್ಟೇ, ನೀವು ಇವಾಗ ಎಲ್ಲ ಸ್ಟೂಡೆಂಟ್ಸ್ ಇದ್ದೀರಿ, ಮುಂದಿನ ದಿನ ಇಲ್ಲ ಏನಾಗುತ್ತೆ, ಕಳೆದಾಕ್ತಾರೆ. ನೀವು ಯಾವಾಗಲೂ ಒಂದು ಕಾಪಿ ಇಟ್ಕೊಂಡು ಅಕ್ನಾಲಜ್ಮೆಂಟು ಹಿಂದೆ ನಾವು ಕೊಟ್ಟಿದ್ವಿ, ಏನು ಮಾಡಿದ್ರಿ ಅಂತ ಕೇಳಲಿಕ್ಕೆ ಬರ್ತಿತ್ತು. ಇವಾಗ ನಿಮ್ಮ ಹತ್ರ ಇತ್ತು ಅಂದರೆ ಕಾಪಿ, ದಯವಿಟ್ಟು ಒಂದು ಕಾಪಿ ಯಾವಾಗಲೂ ಅಕ್ನಾಲಜ್ಮೆಂಟ್ ತಗೋಬೇಕು ಯಾವುದೇ ಗೌರ್ಮೆಂಟ್ ಆಫೀಸ್ಗೆ ಹೋದಾಗ, ಓಕೆನಾ? ಇಲ್ಲ, ಈಗ ಪಾಯಿಂಟ್ ನೋಟೆಡ್. ಈ what ever ನೀವು ಈಗ ಏನು ಡಿಸ್ಕಸ್ ಮಾಡಿದಿರಿ, the point is noted. ನಾನು ಕೇಳೋದು, ನರೇಗಾ ಅಲ್ಲಿ ಇದನ್ನ ಏನಾದ್ರು ತಗೊಳ್ಳಿಕ್ಕೆ ಬರಲ್ವಾ?
ಸರ್, ಹತ್ತುತ್ತಾನೆ ಇರ್ತಾರೆ. ಹತ್ತುತ್ತಿರೋದು ಸ್ಟಾಪ್ ಅನ್ನೋದೇ ಇರಲ್ಲ ಸರ್ ಬಸ್ಸು. ಆಮೇಲೆ ಸರ್, ಏನ
ಬಸ್ಸಲ್ಲಿ ಪ್ಲೇಸ್ ಇದ್ರೂನು ಹತ್ತಿಸ್ಕೊಳಲ್ಲ ಸರ್.
ಏನಾರು ಕಾಲ್ ಚಕ್ರ ಅದ್ರ ಚಕ್ರದ ಅಡಿಗೆ ಬಿದ್ರೆ ಯಾರು ಹೊಣೆ ಆಗ್ತಾರೆ ಸರ್?
ಯಾರು ಹೊಣೆ ಸರ್?
ಅಲ್ಲೇನಾರು ಆಗಿದ್ರೆ ಅವತ್ತು ಅವ್ರು ಎಷ್ಟು ಬೇಗ ಮೂವ್ ಮಾಡ್ತಾರೆ ಅಂದ್ರೆ ಹತ್ತಂಗೆ ಇಲ್ಲ ಸರ್, ಅಷ್ಟು ಬೇಗ ಮೂವ್ ಮಾಡ್ಬಿಡ್ತಾರೆ.
ಸರ್, ಟೈಮಿಗೆ ಕರೆಕ್ಟಾಗಿ ಬಸ್ಗಳು ಇರಲ್ಲ ಸರ್. ನಾವು ತುಂಬಾ ಹೊತ್ತು ಊಟ ಮಾಡ್ದಂಗೆ ವೆಯ್ಟ್ ಮಾಡ್ಕೊಂಡು ನಿಲ್ಬೇಕಾಗುತ್ತೆ.
ಈಗ ಬಸ್ ನಂಬರು ಅಥವಾ ಯಾರು ಅಂತ ಏನಾದ್ರು ಒಂದು ಸ್ವಲ್ಪ ಡೀಟೇಲ್ಸ್ ಇದೆಯಾ?
ಸರ್, ಅದು ಜಾಗಲ್ ಬಸ್ 5.
ಜಾಗಲ್ ಬಸ್ಗಳು ಸರ್.
ಬಸ್ಗಳು ಚೇಂಜಸ್ ಆಗ್ತಾ ಇರುತ್ತೆ.
ನೋಡಿ, ನಂಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ PD ಅವರೇ, ನಾನು DC ಅವ್ರಿಗೆ ಮಾತಾಡ್ತೀನಿ ಇವತ್ತು. ಇದು this action ಅಷ್ಟು ಮಾಡಿ. ನನ್ನ ಮಾತು ಕೇಳಿ ಇಲ್ಲ, ದಯವಿಟ್ಟು ನೀವು ನಮ್ಮ ಮಾತು ಕೇಳಿ. ಈಗ ಮೂರು ವಿಷಯ ಹೇಳಿದಿರಿ. ಒಂದು ಬಸ್ ಸ್ಟಾಪ್ ಹೇಳಿದಿರಿ, ಬಸ್ಸಸ್ಸು ನಿಂತು ಹತ್ತಿಸ್ಕೊಂಡು ಹೋಗ್ಬೇಕಂತ ಹೇಳಿದಿರಿ, ಮೂರನೇದು ಹಂಸ ಹೇಳಿದಿರಿ. ನಾನು ಮಾತಾಡ್ತೀನಿ, ಆಯಿತಾ? ನಿಮ್ಮ ಕೈಲಾದರೆ ಒಂದು ರೈಟಿಂಗಲ್ಲೂ ಬರೆದು ಕೊಡಿ. ನೀವು ಹೇಳಲಿಲ್ಲ ಅಂತ ಬರೆದು ಕೊಡಲಿಲ್ಲ ಅಂದ್ರೂ ನೋಟ್ ಮಾಡ್ಕೊಳ್ತಾ ಇದ್ರೆ ನಾನೀಗ ಮಾತಾಡ್ತಾ ಇದ್ದೀನಿ. Okay,
Thank you sir.